Hello friends, ಇವತ್ತು ಬಾಳೆಕಾಯಿ ಚಿಪ್ಸ್ನ ಶೇರ್ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ನಾಲ್ಕು ಬಾಳೆಕಾಯಿನ ತೊಗೊಂಡಿದ್ದೀನಿ. ಯಾವುದೇ ಬಾಳೆಕಾಯಿ ಆದರೂ ಸರಿಯೇ. ಮೊದಲು ಬಾಳೆಕಾಯಿನ ಸೈಡ್ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಸಿಪ್ಪೆಯನ್ನೆಲ್ಲ ತೆಗೆದುಕೋಬೇಕು. ಚಾಕುವಿನ ಸಹಾಯದಿಂದ ಸಿಪ್ಪೆನ ಮೇಲೆ ಸ್ವಲ್ಪ ಕಟ್ ಮಾಡಿಕೊಂಡ್ರೆ ಸಾಕು, ಸಿಪ್ಪೆ ಆರಾಮಾಗಿ ಬರುತ್ತೆ. ಇಲ್ಲ ಅಂದರೆ ಹೀರೆಕಾಯಿ ಸಿಪ್ಪೆನ ತೆಗಿತೀವಲ್ಲ, ಅದರಲ್ಲಿ ಕೂಡ ಈ ಬಾಳೆಕಾಯಿ ಸಿಪ್ಪೆನ ತೆಗಿಬೋದು. ಈ ಚಾಕುವಿನಿಂದಲೇ ಆರಾಮಾಗಿ ಬೇಗನೆ ತೆಗಿಬೋದು. ನಾನಿಲ್ಲಿ ಒಂದು ಬೌಲ್ಗೆ ನೀರು ಹಾಕ್ಕೊಂಡು ಆ ಬಾಳೆಕಾಯಿ ಸಿಪ್ಪೆ ತೆಗ್ದಿದ್ನೆಲ್ಲ ಅದನ್ನ ಹಾಕ್ಕೊಂಡು ಸ್ವಲ್ಪ ಉಪ್ಪಾಕಿ ಒಂದು ಐದರಿಂದ ಹತ್ತು ನಿಮಿಷ ನೆನೀಲಿಕ್ಕೆ ಬಿಡ್ತಾಯಿದ್ದೀನಿ. ಅವು ನೆನೆಯುವಷ್ಟರಲ್ಲಿ ನಾನಿವಾಗ ಒಂದು ಬೌಲ್ಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ನೀರು, ಒಂದು ಅರ್ಧ ಸ್ಪೂನ್ ಉಪ್ಪು, ಕಾಲು ಚಿಟಿಕೆಯಷ್ಟು ಅರಿಶಿನ ಹಾಕ್ಕೊಂಡು ಸ್ವಲ್ಪ ಬಿಡ್ತಾಯಿದ್ದೀನಿ. ಎಣ್ಣೆ ಕೂಡ ಕಾಯಲಿಕ್ಕೆ ಇಟ್ಕೊಂಡಿದ್ದೀನಿ. ಈ ಬಾಳೆಕಾಯಿ ಕೂಡ ಉಪ್ಪಿನಲ್ಲಿ ನೆಂದಿದೆ. ಇವಾಗ ಚೆನ್ನಾಗಿ ಒರೆಸ್ಕೊತಾ ಇದ್ದೀನಿ. ಸ್ವಲ್ಪನೂ ತೇವಾಂಶ ಇರಬಾರ್ದು, ಅಷ್ಟು ನೀಟಾಗಿ ಕಾಟನ್ ಬಟ್ಟೆಲೇ ಒರೆಸ್ಕೋಬೇಕು. ನಂತರ ನಾನಿಲ್ಲಿ ಚಾಕುವಿನಿಂದಲೇ ತುಂಬ ತೆಳುವಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಸ್ಲೈಸರ್ ಇದ್ದರೆ ಅದರಲ್ಲಿ ಕೂಡ ಕಟ್ ಮಾಡ್ಕೋಬೋದು. ನೋಡಿ, ನಾನು ಚಾಕುವಿನಲ್ಲೇ ಎಲ್ಲವನ್ನು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಎಣ್ಣೆ ಕೂಡ ಕಾಯ್ತಿದೆ. ಇವಾಗ ಬಾಳೆಕಾಯಿನ ಕಟ್ ಮಾಡ್ಕೊಂಡಿರೋದನ್ನ ಹಾಕ್ತಾಯಿದ್ದೀನಿ. ಎಣ್ಣೆನ ಕಾಯಿಸ್ಕೊಂಡಾದಮೇಲೆ ಫ್ಲೇಮ್ನ ಪೂರ್ತಿ ಕಡಿಮೆ ಮಾಡ್ಕೋಬೇಕು. ಲೋ ಫ್ಲೇಮಲ್ಲೇ ಇವು ಬೇಯಬೇಕು. ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸೋದ್ರಿಂದ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ ಈ ಬಾಳೆಕಾಯಿ ಚಿಪ್ಸು. ನೋಡಿ, ಎಲ್ಲ ಕ್ರಿಸ್ಪಿಯಾಗಿದೆ. ಇವಾಗ ನಾನು ಅರಿಶಿಣ ಮತ್ತು ಉಪ್ಪಿನ ನೀರನ್ನ ನೆನೆ ಹಾಕ್ಕೊಂಡಿದ್ನಲ್ಲ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಇದು ಹಾಕುವಾಗ ತುಂಬ ಹುಷಾರಾಗಿ ಹಾಕಬೇಕು. ಎಣ್ಣೆ ಕಾದಿರುತ್ತಲ್ಲ, ಹಂಗಾಗಿ ಮೀಡಿಯಾ ಲೋ ಫ್ಲೇಮಲ್ಲಿ ಇರಬೇಕು ಗ್ಯಾಸು. ನಿಧಾನಕ್ಕೆ ಹಾಕಿ ನಂತರ ನೋಡಿ, ಕಲರ್ ಕೂಡ ಬರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಾಗುತ್ತೆ. ತುಂಬಾ ಕ್ರಿಸ್ಪಿಯಾಗಿ ಬಂದಿದೆ ಈ ಬಾಳೆಕಾಯಿ ಅಥವಾ ಬನಾನಾ ಚಿಪ್ಸ್. ನಿಮಗೆ ಮೇಲೆ ಬೇಕಾದ್ರೆ ಖಾರ ಇಷ್ಟ ಇರೋರು ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕ್ಕೊಂಡ್ರೆ ರೆಡಿಯಾಗಿದೆ ಇವಾಗ ಬಾಳೆಕಾಯಿ ಚಿಪ್ಸ್. Thank you.